ಕರ್ನಾಟಕ ರಾಜ್ಯ ಆ, ಎಲ್ಲ ಖಾಸಗಿ ಸಾರಿಗೆ ಸಂಘಟನೆಗಳಲ್ಲಿ ಇರ್ತಕ್ಕಂಥ ಚಾಲಕರುಗಳಿಗೆ ನಟರಾಜ್ ಶರ್ಮ ಮಾಡುವಂಥ ನಮಸ್ಕಾರ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿದೆ, ಹಲವು ವರ್ಷಗಳಿಂದ ಕಳೆದ ಹಲವು ವರ್ಷಗಳಿಂದ ಆಟೋ ಚಾಲಕರುಗಳಿಗೆ ಆಟೋವನ್ನೇ ಏನು ಟ್ರೈನಿಂಗಿಗೆ ಉಪಯೋಗಿಸಿ ಅವರಿಗೆ ಡಿ ಎಲ್ಗಳನ್ನು ಕೊಡ್ತಾ ಇಲ್ಲ. ಅವರು ಕಾರ್ ಓಡಿಸ್ಬೇಕು, ನಂತರ ಅವರಿಗೆ ತ್ರೀ ವೀಲರ್ ಅನ್ನೋಂಥ ಒಂದು ಇದನ್ನು ಲೈಸೆನ್ಸನ್ನು, ಡಿ ಎಲ್ ಲೈಸೆನ್ಸನ್ನು ಕೊಡ್ತಾ ಇದ್ದಾರೆ. ಈಗ ಈ ಸಮಸ್ಯೆಯ ಬಗ್ಗೆ ನಮಗೆ ಈಗ ಎರಡು ಆ, ವೇದಿಕೆ ಅತಿ ಆ, ಸೂಕ್ಷ್ಮವಾಗಿ ಅದನ್ನು ಪರಿಗಣಿಸಿ ಅವ್ರ ಹತ್ರ ಇರ್ತಕ್ಕಂಥ ಚಾಲಕರ ಒಂದು ಒತ್ತಡ ಅಥವಾ ಅವ್ರ ಮೇಲೆ ಇರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಅರಿತುಕೊಂಡು ಜಯ ಕರ್ನಾಟಕ ಸಾರಥಿ ಸೇನೆ ಮತ್ತು ಆ, ರಣರಂಗ ಚಾಲಕರ ಸೇನೆ ಟ್ರಸ್ಟು ನಮ್ಮನ್ನು ಕಳೆದ ಬಾರಿ ಕಳೆದ ತಿಂಗಳು ನಮಗೆ ಒಂದು ಮನವಿಯನ್ನು ಮಾಡಿತ್ತು. ಸರ್, ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ, ದಯವಿಟ್ಟು ಇದನ್ನು ನಮಗೆ ಡಿ ಎಲ್ ಮಾಡಿಕೊಡೋ ಥರ ಮಾಡಿ ಅಂತ. ಈ ವಿಷಯಕ್ಕೆ ಸಂಬಂಧಿಸಪಟ್ಟಂತೆ ಆಲ್ರೆಡಿ ನಾವು ಸಾರಿಗೆ ಆಯುಕ್ತರ ಬಳಿ ಮತ್ತು ಸಾರಿಗೆ ಸಚಿವರ ಬಳಿ ಅವ್ರ ಗಮನಕ್ಕೆ ತಂದಿದ್ವಿ. ಹಿಂದೆ ಆಟೋಗಳಲ್ಲೇ ಟ್ರೈನಿಂಗನ್ನು ಕೊಟ್ಟು, ಅಂದರೆ ಆಟೋಗಳಲ್ಲೇ ಅವರು ಟೆಸ್ಟನ್ನು ಕೊಟ್ಟು, ಟ್ರೈನಿಂಗ್ ಟೆಸ್ಟನ್ನು ಕೊಟ್ಟು, ಅದರಲ್ಲೇ I M ವಿಗಳು ಟ್ರೈನಿಂಗನ್ನು ಟೆಸ್ಟನ್ನು ಪಡೆದುಕೊಂಡು ಆಟೋಗಳಲ್ಲೇ ಪಡೆದುಕೊಂಡು ಅವರಿಗೆ ಡಿ ಎಲ್ಲನ್ನು ಕೊಡ್ತಾಯಿತ್ತು, ವಿತರಿಸ್ತಾ ಇತ್ತು. ಆದರೆ ಈಗ ಕಾರ್ ಓಡಿಸಿ ನಿಮಗೆ ಡಿ ಎಲ್ ಕೊಡ್ತೀವಿ ತ್ರೀ ವೀಲರ್ದು ಅಂತ ಹೇಳ್ತಾ ಇರ್ತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗಿದೆ. ಈ ಸಮಸ್ಯೆಗೆ ಮೂಲ ಕಾರಣ ಆಗಿರ್ತಕ್ಕಂಥದ್ದು ವಾಹನ್ ಫೋರು. ವಾಹನ್ ಫೋರ್ನಲ್ಲಿ ಏನಾಗಿದೆ ಅಂತಂದರೆ, ಈ ತ್ರೀ ವೀಲರ್ ಟೆಸ್ಟ್ ಅನ್ನೋದು ಇದೆಯಲ್ಲ, ಈ ತ್ರೀ ವೀಲರ್ ಟೆಸ್ಟ್ ಅನ್ನೋದನ್ನು ತೆಗೆದಾಕಿದ್ದಾರೆ. ಈಗ ಫೋರ್ ವೀಲರ್ ಟೆಸ್ಟ್ ಮಾತ್ರ ಅದರಲ್ಲಿದೆ. ಆ ತ್ರೀ ವೀಲರ್ ಟೆಸ್ಟ್ ಅನ್ನೋದನ್ನು ವಾಹನ್ ಫೋರ್ನಲ್ಲಿ, ಕೇಂದ್ರದ ವಾಹನ್ ಫೋರ್ನಲ್ಲಿ ಅದು ಅಳವಡಿಸಬೇಕಾಗಿದೆ. ಅದಕ್ಕೆ ನಮ್ಮ ಮನವಿಯನ್ನು ನಾವು ಕೊಟ್ಟಿದ್ದೀವಿ. ಆ ಮನವಿಯ ಮೇಲೆ ಇವಾಗ ಆಲ್ರೆಡಿ ಕಾರ್ಯರೂಪಕ್ಕೆ ಕಾರ್ಯಗತರಾಗಿರ್ತಕ್ಕಂಥ ನಮ್ಮ ಸಾರಿಗೆ ಅಧಿಕಾರಿಗಳು ಅದನ್ನು ಪುಟಪ್ ಮಾಡಿದ್ದಾರೆ. ಇನ್ನು ಹಲವೇ ವಾರಗಳಲ್ಲಿ, ಒಂದು ಎರಡು ಮೂರು ವಾರಗಳಲ್ಲೋ ಇಲ್ಲ ಅಥವಾ ನಾಲ್ಕು ವಾರಗಳಲ್ಲೋ ಅದು ಅಪ್ಡೇಟ್ ಆಗ್ಬೋದು ವಾಹನ್ ಫೋರ್ಗೆ. ಆದ ಕೂಡಲೇ ಎಲ್ಲ ಚಾಲಕರಿಗೂ ಒಂದು ಈ ಆಟೋದಲ್ಲೇ ಟ್ರೈನಿಂಗನ್ನು ಟೆಸ್ಟನ್ನು ಕೊಟ್ಟು ಆ, ಆಟೋ ರಿಕ್ಷಾ ಡಿ ಎಲ್ಗಳನ್ನು ತ್ರೀ ವೀಲರ್ ಡಿ ಅಂತೇಳ್ಬಿಟ್ಟು ಮೆನ್ಷನ್ ಮಾಡಿ ಎಲ್ ಎಮ್ ವಿ ಲೈಸೆನ್ಸನ್ನು ಕೊಡುವಂಥ ಒಂದು ಕೆಲಸ ಆಗುತ್ತೆ. ಅಲ್ಲಿಯವರೆಗೆ ನಾನು ಎಲ್ಲ ಚಾಲಕರುಗಳಿಗೂ ಮನವಿ ಮಾಡೋದಿಷ್ಟೇ, ದಯವಿಟ್ಟು ಯಾರು ಇವತ್ತು ಏನು ಡಿ ಎಲ್ ಇಲ್ಲ ಅಂತೇಳ್ಬಿಟ್ಟು ಪರದಾಡ್ತಾ ಇದ್ದೀರಿ, ಈ ಬ್ರೋಕರ್ಗಳಿಗೆ ಹೋಗ್ಬಿಟ್ಟು ಎಂಟು ಸಾವಿರ, ಹತ್ತು ಸಾವಿರ, ಏಳು ಸಾವಿರ ಕೊಡ್ತಾ ಇದ್ದೀರಿ ಅಂತೇಳಿ ಇವತ್ತು ಪಾಪ ನಮ್ಮ ಜಯ ಕರ್ನಾಟಕ ಆ, ಸಾರಥಿ ಸೇನೆಯ ಅಧ್ಯಕ್ಷರಾದಂಥ ಆ, ಪ್ರತಿಮಾ ಅವ್ರು ಬಂದು ಹೇಳಿದ್ದಾರೆ. ಸೊ ಆ ಕಾರಣದಿಂದ ನಾನು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಎಂಟು ಸಾವಿರ ಹತ್ತು ಸಾವಿರ ಕೊಟ್ಟು ದುಡ್ಡನ್ನು ವೇಸ್ಟ್ ಮಾಡ್ಕೋಬೇಡಿ. ಸ್ವಲ್ಪ ದಿನ ಕಾಯಿರಿ. ಇನ್ನು ಹಲವೇ ದಿನಗಳಲ್ಲಿ ಅಥವಾ ಹಲವೇ ವಾರಗಳಲ್ಲಿ, ಎರಡು ಮೂರು ವಾರ ಅಥವಾ ಮ್ಯಾಕ್ಸಿಮಮ್ ಒಂದು ತಿಂಗಳ ಒಳಗೆ ಇದಕ್ಕೇನಾದರೂ ಒಂದು ಆ, ಬಗೆಹರಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಕೆಲಸ ಕರ್ನಾಟಕ ರಾಜ್ಯ ಸಾರಿಗೆ ಸಂಘಟನೆ ಘಟನೆಗಳ ಒಕ್ಕೂಟ ಮಾಡುತ್ತೆ. ನಮಸ್ಕಾರ, ನಟರಾಜ್ ಶರ್ಮಾ.